ಇದರಿಂದ ನಮ್ಗೆ ನೆಮ್ಮದಿ ಇಲ್ಲ. ದೇವ್ರ ಮುಂದೆ ಒಂದು ಐದು ನಿಮಿಷ ಕೂತ್ಕೊಂಡು ಸ್ವಾಮಿ ದೇವರೇ ಅಂದ್ರೆ ಅದ್ರಲ್ಲಿ ಸಿಗೋ ನೆಮ್ಮದಿ ನಮ್ಗೆಲ್ಲೂ ಸಿಗಲ್ಲ. ಅದಕ್ಕೆ ನಾವು ಎಲ್ಲರೂ ಕೂಡ ಯಾವತ್ತೂ ಕೂಡ ನಾವು ಎಷ್ಟೇ ಎತ್ತರಕ್ಕೆ ಬೆಳೆದ್ರು ಕೂಡ, ನಾವು ಎಷ್ಟೇ ಎತ್ತರಕ್ಕೆ ದೊಡ್ಡವರಾದ್ರೂ ಕೂಡ ನಾವು ದೇವರನ್ನ ಧ್ಯಾನ ಮಾಡ್ತಕ್ಕಂಥದ್ದು ಒಂದು ದೈವ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋಬೇಕಾಗ್ತದೆ. ಆವಾಗ ನಮಗೆ ಮನಃಶಾಂತಿನೂ ಇರ್ತದೆ, ದೇವರ ಒಂದು ಅನುಕಂಪ ಆಶೀರ್ವಾದ ಕೂಡ ನಮ್ಮ ಮೇಲೆ ಇರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಆ ತಾಯಿಯ ಒಂದು ದರ್ಶನ ಮಾಡಲಿಕ್ಕೆ ಇವತ್ತು ನಮಗೆ ಬಸ್ಗಳನ್ನು ಆಯೋಜನೆ ಮಾಡಿಕೊಟ್ಟಿರ್ತಕ್ಕಂಥವ್ರು ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜು ಅವರು. ಅವ್ರಿಗೆ ನಾವೆಲ್ಲರೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. J D S J D S ಪಕ್ಷದ ವತಿಯಿಂದ ಜೆ ಡಿ ಎಸ್ ಪಕ್ಷದ ವತಿಯಿಂದ ನಮ್ಮ ಸಮೃದ್ಧಿ ಮಂಜಣ್ಣವರು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ ಅವರ ಒಂದು ನೇತೃತ್ವದಲ್ಲಿ ಸುಮಾರು ಮೇಲ್ಮಲತ್ತೂರಿಗೆ ಇವತ್ತು ಈ ಸಲ ಐನೂರ ಐವತ್ತರಿಂದ ಆರ್ನೂರು ಬಸ್ಗಳನ್ನು ಕಳಿಸ್ಕೊಡ್ತಾ ಇದ್ದಾರೆ.
Om Om Shakti ಓಂ ಶಕ್ತಿ
ಸೊ ತಾವೆಲ್ಲರೂ ಕೂಡ ಏನು ಒಂದು ಮೇಲ್ಮಲತ್ತೂರ್ಗೆ ಹೋಗ್ತಾ ಇದ್ದೀರಿ, ಆ ತಾಯಿ ದರ್ಶನ ಪಡ್ಕೊಂಡು ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ನಿಮ್ಮ ಊರಿಗೆ ಒಳ್ಳೇದಾಗ್ಲಿ, ನಿಮ್ಮ ತಾಲೂಕು ಒಳ್ಳೇದಾಗ್ಲಿ. ಈ ಬಸ್ಗಳನ್ನು ಆಯೋಜನೆ ಮಾಡಿರ್ತಕ್ಕಂಥ ಸಮೃದ್ಧಿ ಮಂಜು ಅವ್ರಿಗೂ, ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವ್ರಿಗೂ, ನಮ್ಮ ಪಕ್ಷದ ಕೂಡ ಒಳ್ಳೇದಾಗ್ಲಿ ಅಂತ ಕೂಡ ಆ ತಾಯಿಯಲ್ಲಿ ತಾವು ಬೇಡ್ಕೊಂಡು, ನೀವು ಏನು ಅಲ್ಲಿ ಬಹಳಷ್ಟು ರಶ್ ಇದೆ ಅಂತ ಹೇಳ್ತಾ ಇದ್ದಾರೆ, ತಾವು ಸುಭಿಕ್ಷವಾಗಿ ಹೋಗಿ ಸುರಕ್ಷತೆಯಿಂದ ಮನೆಗಳು ಸೇರ್ಕೋಬೇಕು ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಆ ಭಗವಂತ ನಿಮ್ಮೆಲ್ಲರೂ ಕೂಡ ಅಷ್ಟೈಶ್ವರ ಆರೋಗ್ಯ ಕೊಟ್ಟು ನಿಮ್ಮನ್ನೆಲ್ಲರನ್ನೂ ಕೂಡ ಚೆನ್ನಾಗಿಟ್ಟಿರ್ಲಿ. ಆ ಭಗವಂತನ ಕೃಪೆ ಯಾವಾಗಲೂ ತಾಯಿಂದ್ರ ಮೇಲೆ ನಿಮ್ಮ ಮೇಲೆ ಇರಲಿ ಅಂತ ಕೂಡ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಓಂ ಶಕ್ತಿ.